ಮೈಸೂರಿನ ವಿಶ್ವವಿಖ್ಯಾತ ದಸರಾ ಉತ್ಸವದ ಉದ್ಘಾಟನೆಗೆ ಬುಕರ್ ಪ್ರಶಸ್ತಿ ವಿಜೇತರಾದಂಥ ಶ್ರೀಮತಿ ಬಾನು ಮುಷ್ತಾಕ್ ರವರನ್ನು ರಾಜ್ಯ ಸರ್ಕಾರ ಆಹ್ವಾನ ಮಾಡಿರುವ ಕ್ರಮವನ್ನು ಖಂಡಿಸಿ ಮೈಸೂರಿನಲ್ಲಿ ಇವತ್ತು ಹಿಂದೂ ಜಾಗರಣ ಸಮಿತಿಯವರು ಚಾಮುಂಡಿ ಬೆಟ್ಟ ಚಲೋವನ್ನು ಹಮ್ಮಿಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಈ ಚಾಮುಂಡಿ ಬೆಟ್ಟ ಚಲೋಲ್ಲಿ ಭಾಗವಹಿಸಿದಂತಹ ಮಾಜಿ ಸಂಸದ ಪ್ರತಾಪ್ ಸಿಂಹ ಪತ್ರಕರ್ತರನ್ನು ಉದ್ದೇಶಿಸಿ ಮಾತನಾಡಬೇಕಾದ್ರೆ, ವಾರ್ತಾಭಾರತಿ ಪತ್ರಿಕೆಯ ಜಿಲ್ಲಾ ವರದಿಗಾರರಂಥ ಹಿರಿಯ ಪತ್ರಕರ್ತ ಸತೀಶ್ ಕುಮಾರ್ ಅವರು ಪ್ರಶ್ನೆಯನ್ನು ಕೇಳಿದ್ದಾರೆ. ಅದಕ್ಕೆ ಪತ್ರಕರ್ತರ ಪ್ರಶ್ನೆಗೆ ಉತ್ತರವನ್ನು ಕೊಡಬೇಕಾಗಿದ್ದಂಥ ಪ್ರತಾಪ್ ಸಿಂಹ ಅವರು ಅವ್ರನ್ನ ವೈಯಕ್ತಿಕವಾಗಿ ತೇಜೋವಧೆಯನ್ನು ಮಾಡಿ, ಮೈಸೂರಿನಲ್ಲೊಬ್ಬ ಸತೀಶ್ ಅಂತ ಪತ್ರಕರ್ತ ಇದ್ದಾನೆ, ಅವನಿಗೂ ಅವನ ಪ್ರಶ್ನೆಗೂ ಮೂರು ಕಾಸಿನ ಬೆಲೆ ಇಲ್ಲ, ನಾನು ಉತ್ತರ ಕೊಡಲ್ಲ ಅನ್ನುವಂಥ ದಾಷ್ಟ್ಯತೆಯನ್ನು ಮೆರೆದಿರುವಂಥದ್ದನ್ನು ಮತ್ತು ಆ ಮೂಲಕ ಪತ್ರಿಕಾ ಸಮುದಾಯಕ್ಕೆ ಮಾಡಿರೋ ಅವಮಾನವನ್ನು mysuru ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷನಾಗಿ ನಾನು ತೀವ್ರವಾಗಿ ಖಂಡಿಸ್ತೇನೆ. ಆದರೆ ಪತ್ರಕರ್ತನಾಗಿ ವೈಯಕ್ತಿಕವಾಗಿ ಕೆ ದೀಪಕ್ಕಾಗಿ ನಾನು ಮಾತಾಡೋದಾದರೆ ಈ ಪ್ರತಾಪ್ ಸಿಂಹನಿಗೆ ಗೌರವ ಕೊಟ್ಟು ಮಾತಾಡಬೇಕು ಅಂತೇಳಿ ನನಗನ್ನಿಸ್ತಾ ಇಲ್ಲ. ಯಾಕಂದರೆ ಇಂತಹ ವ್ಯಕ್ತಿಗಳಿಗೆ ಗೌರವ ಕೊಟ್ಟು ಮಾತಾಡಿಸಿದರೆ ಗೌರವನ ಪದಕ್ಕೆ ಗೌರವ ಇರೋದಿಲ್ಲ. ಹಾಗಾಗಿ ನಾನು ಈತನನ್ನು ಏಕವಚನದಲ್ಲೇ ಮಾತಾಡಲಿಕ್ಕೆ ಬಯಸ್ತೇನೆ. ಈ ಪ್ರತಾಪ್ ಸಿಂಹ ಪತ್ರಕರ್ತನಿಗೆ ಮೂರು ಕಾಸಿನ ಬೆಲೆ ಇಲ್ಲ ಅಂತಂತ ಹೇಳಿದ್ನಲ್ಲ, ಅವನು ಸ್ವಲ್ಪ ಹಿಂದಿನ ದಿನಗಳಿಗೆ ಹೋಗಬೇಕು. ಕಳೆದ ಲೋಕಸಭಾ ಚುನಾವಣೆಯಲ್ಲಿ 2 ಬಾರಿ MP ಆಗಿದ್ದಂಥ ಪ್ರತಾಪ್ ಸಿಂಹನಿಗೆ ಟಿಕೆಟ್ ಯಾಕೆ ತಪ್ಪಿತು ಅಂತಂತೇಳಿ, ಯಾಕೆ ತಪ್ಪಿತು ಅಂದರೆ ಪ್ರತಾಪ್ ಸಿಂಹ ನಿನಗೆ ಮೈಸೂರಿನ ಜನ ಮೂರು ಕಾಸಿನ ಬೆಲೆ ಕೊಡ್ತಾ ಇಲ್ಲ ಅಂತ ಹೇಳಿ ರಿಪೋರ್ಟ್ ಹೋಗಿದ್ದ ಕಾರಣಕ್ಕಾಗಿ, ನಿನಗೆ ಮೂರು ಕಾಸಿನ ಬೆಲೆ ಇಲ್ಲ ಅನ್ನೋ ಕಾರಣಕ್ಕಾಗಿ ರಿಪೋರ್ಟ್ ಹೋಗಿದ್ದ ಕಾರಣಕ್ಕಾಗಿ ನಿಮ್ಮ ಪಕ್ಷದ ಹೈಕಮಾಂಡ್ ನಿನಗೆ ಟಿಕೆಟ್ ಕೊಡಲಿಲ್ಲ. ಆ ಸತ್ಯ ನಿನಗೂ ಕೂಡ ಗೊತ್ತಿದೆ. ಒಂದು. ಎರಡನೇದಾಗಿ, ನೀನು ಮೊದಲನೇ ಬಾರಿಗೆ mysuru ಜಿಲ್ಲೆಗೆ MP ಆಗಲಿಕ್ಕೆ ಬಂದಾಗ ಇಡೀ ದೇಶದಲ್ಲಿ ನರೇಂದ್ರ ಮೋದಿಯವರ ಅಲೆ ಇತ್ತು. ಮೈಸೂರಿನಲ್ಲಿ BJPಯಿಂದ ಒಂದು ಕಜ್ಜಿನಾಯಿ ನಿಂತಿದ್ರು ಕೂಡ MP ಆಗಿ ಗೆದ್ದುಬಿಡ್ತಿತ್ತು. ಅಂಥ ಜಾಗಕ್ಕೆ ಬಂದು ನೀನು ನಿಂತಿದ್ದು MP ಆಗಿದ್ದು. ಕಜ್ಜಿನಾಯಿ ಆಗಬೇಕಾಗಿದ್ದ ಜಾಗಕ್ಕೆ ನೀನು ಬಂದು ನಿಂತ್ಕೊಂಡು ದುರಾದೃಷ್ಟವಶಾತ್ ನೀ MP ಆಗ್ಬಿಟ್ಟೆ. ಆದರೆ ನೀನು ಯಾಕೆ ಭ್ರಮಿಸ್ತಾ ಇದೀಯ ಅಂದರೆ, ನೀನೇ ಒಬ್ಬ ದೊಡ್ಡ ರಾಷ್ಟ್ರೀಯ ನಾಯಕ, ನೀನೇ ಒಬ್ಬ ದೊಡ್ಡ ವಿದ್ವಾಂಸ, ಇತಿಹಾಸ ತಜ್ಞ, ಜ್ಞಾನಿ, ವಿಚಾರವಂತ, ರಾಷ್ಟ್ರಪ್ರೇಮಿ ಅನ್ನೋ ಭ್ರಮೆಯಲ್ಲಿ ನೀನು ಓಡಾಡ್ತಾ ಇದೀಯ.
ನಿನಗೆ ಇವತ್ತಿನ ಸಮಸ್ಯೆ, ನಾನು ನಿನ್ನೆಲ್ಲ ನಡವಳಿಕೆಗಳನ್ನು ಗಮನಿಸ್ತಾ ಇದ್ದೀನಲ್ಲ, ಇವತ್ತಿನ ನಿನ್ನ ಸಮಸ್ಯೆ ನನಗೆ ಅರ್ಥ ಆಗಿದೆ. ನಿನಗೆ ಬಹುದೊಡ್ಡ ನಿರುದ್ಯೋಗ ಸಮಸ್ಯೆ ನಿನಗೆ ಕಾಡ್ತಾ ಇದೆ. ಆ ನಿರುದ್ಯೋಗ ಸಮಸ್ಯೆ ನಿನಗೆ ನಿವಾರಣೆ ಆಗಬೇಕು ಅಂದರೆ ನಂದೊಂದು ಸಲಹೆ ನಿನಗೆ. mysuru ಕೊಡಗು ಸಂಸದರಿದ್ದಾರೆ, ಶ್ರೀ ಯದುವೀರ್ ಚಾಮರಾಜ ಕೃಷ್ಣದತ್ತ ಒಡೆಯರವರಿದ್ದಾರೆ. ಅವ್ರ ಮನೆ ಅರಮನೆಯಲ್ಲಿ ಅವ್ರದ್ದು ನಿವಾಸ ಇದೆ. ಆ ನಮ್ಮ MP ನಿವಾಸದಲ್ಲಿ ಹೋಗಿ ನೀನು ಕಸ ಗುಡ್ಸೋಕೆ ಸೇರ್ಕೋ, ಕಸ ಗುಡ್ಸೋ ಕೆಲ್ಸಕ್ಕೆ ಸೇರ್ಕೋ. ಹಾಗೆ ಸೇರ್ಕೊಳ್ಳೋದ್ರಿಂದ ಎರಡು ಸಮಸ್ಯೆ ಬಗೆಹರುತ್ತೆ. ಒಂದು, ನಿನಗೆ ನಿರುದ್ಯೋಗ ಸಮಸ್ಯೆ ಬಗೆಹರುತ್ತೆ. ಇನ್ನೊಂದು, ನೀನು ಅಲ್ಲಿ ಕಸ ಗುಡಿಸ್ತಾ ಗುಡಿಸ್ತಾ ಒಬ್ಬ MP, ಒಬ್ಬ ಸಂಸದ ಸಾರ್ವಜನಿಕವಾಗಿ ಹೇಗೆ ನಡ್ಕೋಬೇಕು, ಒಬ್ಬ ಮಾಜಿ ಸಂಸದ ಸಾರ್ವಜನಿಕವಾಗಿ ಹೇಗಿರಬೇಕು, ಪತ್ರಕರ್ತರ ಜೊತೆ ಹೇಗೆ ಮಾತಾಡಬೇಕು ಅನ್ನೋ ತಿಳುವಳಿಕೆ ಏನಾದರೂ ಬರ್ತದೆ ನಿನಗೆ. ನೋಡು, ಮೈಸೂರಿನ ಪತ್ರಕರ್ತರಿದ್ದಾರಲ್ಲ, ಅವ್ರು ಯಾವ ರಾಜಕಾರಣಿಗಳ ಬೂಟ್ ನೆಕ್ಕುವಂಥ ಪತ್ರಕರ್ತರಲ್ಲ. ಒಂದೇಳೆ ಆ ಥರ ಮೈಸೂರಲ್ಲಿ ನಿನ್ನ ಬೂಟ್ ನೆಕ್ಕುವಂಥ ಪತ್ರಕರ್ತರಿದ್ದರೆ ದಯವಿಟ್ಟು ಬಹಿರಂಗವಾಗಿ ಹೇಳು, ಚಾಲೆಂಜ್ ಮಾಡ್ತಾ ಇದ್ದೀನಿ ನಿನಗೆ. ನೀನು ನಿಜವಾಗಿಯೂ ರಾಷ್ಟ್ರೀಯವಾದಿಯಾಗಿದ್ದರೆ, ನಿಜವಾದ ನೀನು ಹಿಂದೂವಾದಿಯಾಗಿದ್ದರೆ, ರಾಷ್ಟ್ರಪ್ರೇಮಿಯಾಗಿದ್ದರೆ, ಮೈಸೂರಿನಲ್ಲಿ ನಿನಗೆ ಯಾವ್ಯಾವ ಪತ್ರಕರ್ತರು ಬೂಟ್ ನೆಕ್ತಾ ಇದ್ದಾರೆ, ಇಂಥ ಪತ್ರಕರ್ತರು ನನಗೆ ಬೂಟ್ ನೆಕ್ತಾವ್ರೆ ಅಂತೇಳಿ ಸವಾಲು ಹಾಕು ನನಗೆ. ನನಗೆ ಗೊತ್ತಿರೋಗೆ ಯಾರೂ ಇಲ್ಲ ಅಂತ ಅನ್ಕೋತೀನಿ. ಇದ್ದರೆ ನೀ ಹೇಳು. ನೀನು ಹೇಳಿದ್ರೆ ನಿನ್ಗೆ ಒಪ್ಕೋತೀನಿ, ಆಗ ನಿಜವಾಗ ಹಿಂದೂವಾದಿ ನೀನು, ನಿಜವಾದ ರಾಷ್ಟ್ರವಾದಿ ನೀನು ಅಂತ. ಇಲ್ಲಾಂದ್ರೆ ನಿನ್ನ ಬಗ್ಗೆ ನಾವೇನು ಅನ್ಕೊಂಡಿದ್ದೀವೋ ಅದೇ ಅನ್ಕೋಬೇಕಾಗ್ತದೆ. ಕಡೆಯದಾಗ ಒಂದು ಮಾತು ಹೇಳ್ತಾ ಇದ್ದೀನಿ ನಾನು ನಿನಗೆ. mysuru ಸಾಂಸ್ಕೃತಿಕ ಹೇಗೆ ಹೆಸರಾಗಿದೆಯೋ ಹಾಗೇನೆ ಸ್ನೇಹ, ಶಾಂತಿ, ಸೌಹಾರ್ದತೆಗೆ ಹೆಸರಾಗಿದೆ. ಇಂತಹ ಸೌಹಾರ್ದತ ಮೈಸೂರಿನಲ್ಲಿ ಕೋಮು ದಳ್ಳೂರಿಯನ್ನು ಹಚ್ಚಲಿಕ್ಕೆ ನೀನು ಬೆಂಕಿ ಹಚ್ಚುವ ಕೆಲಸ ಮಾಡ್ತಾ ಇದೆಯಾ? ನೀನು ಪದೇ ಪದೇ ಬೆಂಕಿ ಹಚ್ಚುವ ಕೆಲಸ ಮಾಡ್ತಾ ಇದೆಯಲ್ಲ, ನಾನು ಇವತ್ತು ನಿನಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಮುಂದೊಂದು ದಿನ ನೀನು ಹಚ್ಚುವ ಬೆಂಕಿಯಲ್ಲೇ ನೀನು ಬಿದ್ದು ಬೆಂದು ಬೂದಿ ಆಗ್ತೀಯ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಇದ್ದೀವಿ. ಕಡೆಯದಾಗ ಒಂದು ಮಾತು ಹೇಳ್ತಾ ಇದ್ದೀನಿ, ನೀನು ಪತ್ರಕರ್ತರ ಹಿನ್ನೆಲೆಯಿಂದ ನೀನು ಸಾರ್ವಜನಿಕ ಜೀವನಕ್ಕೆ ಬಂದವನು, ಸಂಸದನಾದವನು. ನೀನು ಪತ್ರಕರ್ತನಾಗಿ ಸಾರ್ವಜನಿಕ ಜೀವನಕ್ಕೆ ಬಂದು ರಾಜಕಾರಣಿಯಾಗಿ ಒಬ್ಬ ಪತ್ರಕರ್ತ ಕೇಳುವ ಪ್ರಶ್ನೆಗೆ ಹೇಗೆ ಉತ್ತರ ಕೊಡಬೇಕಂತ ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲದೆ ಇರುವಂಥ ಅಜ್ಞಾನಿ, ಅವಿವೇಕಿ, ಮೂರ್ಖ ನಿನ್ನಂತೆವನು ಈ ಸಮಾಜಕ್ಕೆ, ಪತ್ರಿಕೋದ್ಯಮಕ್ಕೆ, ಜನರಿಗೆ ಹೇಗೆ ಮಾದರಿಯಾಗಕ್ಕೆ ಸಾಧ್ಯ ಆಗುತ್ತೆ? ಹಾಗಾಗಿ ನಿನ್ನೆಲ್ಲ ವರ್ತನೆಯನ್ನು ನಾನು ಖಂಡಿಸ್ತಾ ಇದ್ದೀನಿ. ನಮ್ಮ ಮೈಸೂರಿನ ಪತ್ರಕರ್ತರ ಸಹವಾಸಕ್ಕೆ ಬಂದರೆ, ನಮ್ಮ ಮೈಸೂರಿನ ಪತ್ರಕರ್ತರನ್ನೇನಾದರೂ ಅಗೌರವದಿಂದ ಕಾಣಕ್ಕೆ ಪ್ರಯತ್ನ ಪಟ್ಟರೆ, ನೀನು ನಿನ್ನ ದರ್ಪ, ನಿನ್ನ ಪಾಳೆಗಾರಿಕೆಯನ್ನು mysuru ಪತ್ರಕರ್ತರ ಮೇಲೆ ತೋರ್ಸೋಕೆ ಪ್ರಯತ್ನ ಪಟ್ಟರೆ ಯಾವುದೇ ಕಾರಣಕ್ಕೂ ಕ್ಷಮಿಸೋಂಥ ಪ್ರಶ್ನೆನೇ ಇಲ್ಲ. ನಿನಗೆ ಯಾವಾಗ, ಹೇಗೆ, ಎಲ್ಲಿ ಉತ್ತರ ಕೊಡಬೇಕೋ ಹಾಗೆ ಕೊಡ್ತೀನಿ ಅನ್ನೋದ್ರ ಮೂಲಕ ಈ ಮೂಲಕ ನಿನಗೆ ಎಚ್ಚರಿಸಕ್ಕೆ ಬಯಸ್ತಾ ಇದ್ದೀನಿ.